ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಮಹಾತ್ಮ ಗಾಂಧಿಯವರ ತ್ಯಾಗವನ್ನ ಸ್ಮರಿಸುತ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯ ವಿಕಲಚೇತನ RP task force ರಾಜ್ಯ ಸಮಿತಿಯ ವತಿಯಿಂದ ವಿಕಲಚೇತನ ಈಗ ನಮ್ಮ ಹಕ್ಕೊತ್ತಾಯ ಕೇಳಲಿಕ್ಕೆ ಮಾನ್ಯ ಸಚಿವರು ಸರ್ಕಾರ ಪರ ಬಂದಿದ್ದಾರೆ. ಸೊ ನಾವು ನಮ್ಮೆಲ್ಲ ಬೇಡಿಕೆಗಳನ್ನ, ನಮ್ಮ ಹಕ್ಕೊತ್ತಾಯಗಳನ್ನ ಅವರ ಮುಂದೆ ಇಡೋಣ. ಅವರು ಮಾನ್ಯ ಮುಖ್ಯಮಂತ್ರಿಗಳ ಗಮನ ತಂದು ನಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತಾರಂತ ವಿಶ್ವಾಸ ಇಟ್ಕೊಂಡು ಇವತ್ತು ನಮ್ಮ ಮನವಿಯನ್ನ ಸಚಿವ ಸಲ್ಲಿಸ್ತಾ ಇದ್ದೇವೆ. ಸೊ ಪ್ರಮುಖವಾಗಿ ನಮ್ಮ ವಿಕಲಚೇತನ ಮಾಸಾಶನವನ್ನ ಈಗಿರುವಂತಹ ಮೂರು ತರದ ಮಾಸಾಶನ ರದ್ದುಗೊಳಿಸಿ ಕನಿಷ್ಠ ಪಕ್ಷ 5,000 ಹೆಚ್ಚಿಸಬೇಕು. ಸೊ ಅದ್ರ ಜೊತೆಗೆ ನಮಗೆ ಕೊಡ್ತಕ್ಕಂಥ ಬಸ್ ಪಾಸಿನ ಕಿಲೋಮೀಟರ್ ಮಿತಿಯನ್ನ ಈಗಿರುವಂಥ 100 ಕಿಲೋಮೀಟರ್ ಇಂದ 200 ಕಿಲೋಮೀಟರ್ ಹೆಚ್ಚಿಸಬೇಕು. ಆ ಜೊತೆಗೆ ಇವತ್ತು KKRDB ಅನುದಾನದಲ್ಲಿ ವಿಕಲಚೇತನರಿಗೆ ಶೇಕಡ 5ರಷ್ಟು ಅನುದಾನವನ್ನ ಬಳಕೆ ಮಾಡಬೇಕು,
ಇಲ್ರಿ ಮತ್ತೊಬ್ರು ಇಲ್ರಿ ಹಂಗೆ.
ಬಳಕೆ ಮಾಡಬೇಕು.
ಏ ಅದೇ ಸರಿಗೆ ಐತಿ ಕೊಡ್ರಿ ಮೈಕ್. ಅದ ಚಲೋ ಕೊಡ್ರಿ ನಾ.
ಅದ್ರ ಜೊತೆಗೆ ನಮ್ಮ ವಿಕಲಚೇತನರಿಗೆ ಈಗಾಗಲೇ.
ರಾಜ್ಯ ವಿಕಲಚೇತನರ RPD ಟ್ರಸ್ಟ್
ಅದು ಹೋಗ್ತಂಬ ಸರ್ ನಿಂದ್ರಿ ಮಾತಾಡಿದ್ರ.
ಪದಾಧಿಕಾರಿಗಳು, ಅಧ್ಯಕ್ಷರಾದಂಥ
ಒಂದ್ರ ಮುಚ್ಚಾಡ ಒಬ್ಬರು ಒಬ್ಬರದ ಮುಚ್ಚಾಡ್ರಿ.
ಯಾರಮ್ಮ? ಸುರೇಶ್ ಭಂಡಾರಿ ರಾಜ್ಯಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಜಯಲಕ್ಷ್ಮಿ, ಆಮೇಲೆ ಸಬಿಯಾ ಬೇಗಂ, ಮತ್ತೆ ಗಿರೀಶ್, ಸೈದಪ್ಪ.
ವಿಜಯಲಕ್ಷ್ಮಿ ಅವ್ರ ಗೌರವಾಧ್ಯಕ್ಷ.
ಮತ್ತು ಎಲ್ಲ ಪದಾಧಿಕಾರಿಗಳೇ, 15 ಡಿಮ್ಯಾಂಡನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀರಿ ಮತ್ತು ಮುಂದಿನ ಬಡ್ಜೆಟ್ನಲ್ಲಿ ಒಂದು ಸೇರಿಸಬೇಕು, ನಮಗೆ ನ್ಯಾಯ ಕೊಡಬೇಕು ಅಂತ ಹೇಳಿದಿರಿ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಖುದ್ದು ಹೋಗಿ ಅವರ ಡಿಮ್ಯಾಂಡನ್ನು ಆಲಿಸಿ ಪತ್ರವನ್ನು ತೆಗೆದುಕೊಂಡು ಹೋಗಿ ಏನು ಸಾಧ್ಯವಾಗ್ತದೆ ಸರ್ಕಾರದ ಮಿತಿಯಲ್ಲಿ ಮಾಡೋಣ ಅಂತ ಹೇಳಿದ್ದಾರೆ. ನಾನು ಈ ಪತ್ರವನ್ನು ಅವ್ರ ಜೊತೆಗೆ ಕೊಡೋದ್ರ ಜೊತೆಗೆ ನಾನು ಸಂಬಂಧಪಟ್ಟ ಮಂತ್ರಿಗಳಿಗೂ ಕೂಡ ಪತ್ರ ಬರೆದು, ಮಾನ್ಯ ಮುಖ್ಯಮಂತ್ರಿಗೂ ಕೂಡ ಪತ್ರ ಬರೆದು ಇದಾಗಲೇಬೇಕು ಅಂತ ನಿಮ್ಮ ಪರವಾಗಿ ನಾನು ಕೂಡ ಸರ್ಕಾರವನ್ನು ಕೇಳ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಪರವಾಗಿ ಮಾಡ್ತೀನಿ.
ಅದಕ್ಕೆ ಇದು ಮಾಡ್ರಿ, ನಿಂದ್ರಂತ ಸ್ವಲ್ಪ ಜೆಂಡ ತರ್ಸಮ್. ಅದು ಫಸ್ಟ್ ಹೋಗಿ ತೊಗೊಂಬರೋ.
ಅಲ್ಲಿ.